ಹೋಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇದು ದಾವಣಗೆರೆ ಗೆಳೆಯ ರಾಮ ಅಂಡ್ ಕೋ ಗೆಳೆಯರ ಬಳಗದಿಂದ ಈ ಸಾರಿ ಇಪ್ಪತ್ತೆಂಟನೇ ವರ್ಷದ ಅದ್ದೂರಿಯಾಗಿ ಕಾಮಣ್ಣ ಹಾಗೂ ಹೋಳಿ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ಸಾರಿ ಇನ್ನೂ ಹೆಚ್ಚಿನ ಆದ್ಯತೆ ಕೊ- ಎಲ್ಲರೂ ಜನ ಸಾರ್ವಜನಿಕರು ಎಲ್ಲ ಪಾಲ್ಗೊಳ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಮಹಿಳೆಯರಿಗೆ ಸಪ್ರೇಟ್ ಇದೆ, ಗಂಡು ಮಕ್ಕಳಿಗೆ ಸಪ್ರೇಟ್ ಇದೆ. ಡಿ ಜೆ ಹುಬ್ಳಿಯಿಂದ ಸ್ಟ್ಯಾನ್ಲಿ ಡಿ ಜೆನ ತರಿಸಿದ್ದೀವಿ. ರೈನ್ ಡ್ಯಾನ್ಸ್ ಇರುತ್ತೆ. ಎಲ್ಲರಿಗೂ ಏನು ತೊಂದರೆ ಆಗಲಿಲ್ದಾಗೆ ಎಲ್ಲರೂ ಪಾಲ್ಗೊಳ್ಬೇಕು. ಹಾಗೂ ಮುಖ್ಯವಾಗಿ ಇನ್ನೊಂದು ಏನು ಹೇಳೋದಂದ್ರೆ, ಗಂಡು ಮಕ್ಕಳು ಬಟ್ಟೆ ಹರಿದು ಹಾಕೋದಾಗ್ಲಿ ಅವನ್ನೆಲ್ಲ ಮಾಡ್ಲಿಲ್ದಂಗೆ, ಗಲಾಟೆಗಳು ಮಾಡ್ಕೊಂಡಿಲ್ದಂಗೆ, ನಿಮಗೆ ಯಾವ ಥರ ಎಂಜಾಯ್ಮೆಂಟ್ ಬೇಕೋ ಆ ಥರ ಡ್ಯಾನ್ಸ್ಗಳು ಮಾಡ್ಕೊಂಡು ಇದು ಮಾಡಿ ಇದು ಸಂತೋಷ ಆಗಿರಿ. ಹೆಣ್ಣು ಮಕ್ಕಳಾದ್ರೂ ಅಷ್ಟೇ, ಮೊಟ್ಟೆ ಗಿಟ್ಟೆ ಹೊಡ್ಕೊಂಡು ಆ ಥರ ಅಸಭ್ಯ ವರ್ತನೆಗಳು ಏನು ಮಾಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಮಲ್ಲೊಂದು ಕಳಕಳಿ ಕೇಳ್ಕೊಳ್ತೇವೆ.
ಸರ್, ಈ ಸರ್ಕಲ್ನಾಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಪ್ಪತ್ತೆಂಟನೇ ವರ್ಷದ ಇದು.
ಇಪ್ಪತ್ತೆಂಟನೇ ವರ್ಷದಿಂದ ಮಾಡ್ತಾ ಇದ್ದೀರಾ. ಪ್ರತಿ ವರ್ಷನೂ ಇದೇ ರೀತಿ ವಿಜೃಂಭಣೆಯಿಂದ ಆಚರಿಸ್ತೀರಾ?
ಇದೇ ಪ್ರತಿ ವರ್ಷ ಅಂದ್ರೆ ಈಗ ಒಂದು ಐದು ವರ್ಷದಿಂದ ಗ್ರ್ಯಾಂಡ್ ಇಪ್ಪತ್ತೆಂಟನೇ ವರ್ಷದಿಂದ ಬಂದು ಮಾಡ್ಕೊಂತಾನೆ ಬರ್ತಾ ಇದೀವಿ ಎಲ್ಲದು. ಮತ್ತೆ ಏನು ತೊಂದರೆ ಆಗ್ಲಿಲ್ದಂಗೆ ಆ, ಎಲ್ಲರೂ ಸಾರ್ವಜನಿಕರು ಒಂದು ಹದಿನಾಲ್ಕನೇ ತಾರೀಕು ಶುಕ್ರವಾರ ಬೆಳಗ್ಗೆ ಏಳುವರೆಯಿಂದ ಒಂದೂವರೆ ತನಕ ಹೋಳಿಗೆಲ್ಲ ಏರ್ಪಾಡಾಗಿರುತ್ತೆ. ಒಂದು ಗಂಟೆ ತನಕ ಪರ್ಮಿಷನ್ ಕೊಟ್ಟಿದ್ದಾರೆ. ಒಂದು ಅರ್ಧ ಗಂಟೆ ಎಕ್ಸ್ಟೆಂಡ್ ಮಾಡಿಕೊಡ್ತಾರೆ ಡಿಪಾರ್ಟ್ಮೆಂಟ್ನವರು. ನಾಳೆ ಕಾಮದಾನ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಇಲ್ಲಿ ರಾಮ್ ಸರ್ಕಲಲ್ಲಿ. ಎಲ್ಲರೂ ಪಾಲ್ಗೊಳ್ಬೇಕು ಸಾರ್ವಜನಿಕರು. ಎಲ್ ಇ ಡಿ ವಾಲು, ಕಾಮಣ್ಣಂದು ಏನು ಹೋಳಿದೇನು ಅಂತಂದೇಳಿ ಒಂದು ಎಲ್ ಇ ಡಿ ವಾಲನ್ನು ಇಡ್ತಾ ಇದೀವಿ. ಅದ್ರ ಬಗ್ಗೆ ಇವೆ ಮುಖಾಂತರ ಒಂದು ಅರ್ಧ ಗಂಟೆ ಅದೊಂದು ತೃಪ್ತಿ ಇರುತ್ತೆ. ಅದನ್ನು ಒಂದ್ ಸ್ವಲ್ಪ ಎಲ್ಲ ವೀಕ್ಷಣೆ ಮಾಡಿದ್ರೆ ಅವರಿಗೂ ಏನು ಅನ್ನೋದು ಮು- ಗೊತ್ತಿರುತ್ತೆ, ಕಾಮಣ್ಣ ಅಂದ್ರೆ ಏನು, ಹೋಳಿ ಅಂದ್ರೆ ಏನು ಅಂತಂದೇಳಿ ಈಗಿನ ಬರೋ ಪೀಳಿಗೆಗಳಿಗೆಲ್ಲ. ಆ, ರಾಮನ್ಕೋ ಗೆಳೆಯರ ಬಳಗದಿಂದ ಎಲ್ಲ ಸ್ನೇಹಿತರು ಸೇರ್ಕೊಂಡು ಹೋಳಿಯನ್ನು ಕ್ಲೀನಾಗಿ ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ಮಾಡ್ತಾ ಇದೀವಿ ಎಲ್ಲರೂ. ಅದಕ್ಕೆ ಸಹ ತಕ್ಕಂತೆ ಸಹಕಾರ ನೀವು ಕೊಡ್ಬೇಕು. ಎಲ್ಲರೂ ಸಾರ್ವಜನಿಕರು ಬಂದು ಎಂಜಾಯ್ ಮಾಡಿ, ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚಿನ ಜನಸಂಖ್ಯೆ ಸೇರ್ಕೊಂಡು ಇನ್ನೂ ಒಂದು ಪ್ರಬಲವಾಗಿ ರಾಜ್ಯದಲ್ಲಿ ಅತ್ಯಂತ ಹೆಸರಂತ ಬಂದಿದೆ. ರಾಮಣ್ಣ ಸರ್ಕಲ್ ಅಂದ್ರೆ ಹೋಳಿ ಅಂದ್ರೆ ಫೇಮಸ್ ಅಂತಂದು. ಅದೇ ರೀತಿ ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಆಗಲಿ. ಪಬ್ಲಿಸಿಟಿ ಸಾರ್ವಜನಿಕರು ಬಂದ್ ಮಾಡ್ತಿರಲ್ಲ ಅವ್ರು, ನೀವು ತಿಳಿಸ್ಕೊಡ್ಬೇಕು ಜನರಿಗೆಲ್ಲ, ಇನ್ನು ಬೇರೆ ಸ್ಟೇಟ್ಗಳಿಗೆಲ್ಲ, ಬೇರೆ ಸ್ಟೇಟ್ಗಳಿಗೆಲ್ಲ.
ದಾವಣಗೆರೆ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ರಾಮಣ್ಕೋ ಗೆಳೆಯರ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ, ನಾವಿವತ್ತು ರಾಮಣ್ಕೋ ಸರ್ಕಲ್ ಏನಿದೆ ಪಿ ಜೆ ಬಡಾವಣೆಯಲ್ಲಿ ಇಪ್ಪತ್ತೆಂಟನೇ ವರ್ಷದ ಒಂದು ಹೋಲಿ ಉತ್ಸವನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋಲಿ ಉತ್ಸವ ಈ ಈ ಬಾರಿ ಅತ್ಯಂತ ಅದ್ಧೂರಿಯಾಗಿ ನಡೀತಾ ಇದೆ. ಬೆಳಗಾಮಿಂದ ಸ್ಟ್ಯಾನ್ಲಿ ಅಂತ ಒಂದು ಬಿಗ್ಗೆಸ್ಟ್ ಡಿ ಜೆ ಬರ್ತಿದ್ದಾರೆ. ಹಾಗೆ ಹಲವಾರು ಹೊಸ ವಿಚಾರ ಹಲವಾರು ಹೊಸ ವಿಚಾರಗಳು ಈ ಸಲ ಇದೆ. ಪ್ರತಿ ವರ್ಷ ಹೇಗೆ ಅದ್ದೂರಿ ಆಗುತ್ತೆ ಅದು ಡಬಲ್ ಈ ಸಲ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ. ಆದ್ರಿಂದ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು, ಯುವತಿಯರು, ಮಹಿಳೆಯರು ಎಲ್ಲರೂ ಬಂದು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ನಾಳೆ ಕಾಮದಹನ, ನಾಡಿದ್ದು ಹೋಲಿ, ಎರಡು ಇವೆಂಟ್ಗೂ ನಾವು ತಯಾರಿಯಾಗಿದ್ದೀವಿ. ನೀವೆಲ್ಲ ತಯಾರಾಗಿ ಬನ್ನಿ, ಜೊತೆಯಲ್ಲೇ ಹಬ್ಬ ಮಾಡೋಣ.
ಸರ್, ನಿಮ್ಮ ಹೆಸರು?
ಶಂಭೂರೇ ಕೊಂಡಿ ಅಂತ.